ಓಂ ಚಿದಂಬರಮಠಾಧೀಶಂ ಸಿದ್ಧಾರೂಢಯತೀಶ್ವರಂ ಶಿಷ್ಯ ಪ್ರಶಿಷ್ಯರೂಪೇಣ ಬೋಧಕಂ ಗುರುಮಾಶ್ರಯೇ. ಯದಂಗ್ರಿ ಕಮಲದ್ವಂದ್ವಂ ತಾಪತ್ರಯ ನಿವಾರಕಂ ಶಾಂತೇಕಪದದಂ ದೇವಂ ಸಿದ್ಧಾರೂಢಮಹಂ ಭಜೆ. ಪರಮಪೂಜ್ಯ ಪ್ರಾತಸ್ಮರಣೀಯ ಪರಶಿವನ ದಿವ್ಯಾವತಾರಿ ಅನಂತ ಲೀಲಾ ಪುರುಷ ಕಲಿಯುಗದ ಕಾಮಧೇನು ಸಚ್ಚಿದಾನಂದ ಸಮರ್ಥ ಸದ್ಗುರು ಸಿದ್ಧಾರೂಢ ಅಪ್ಪಂಗಳವರ ದಿವ್ಯ ಶ್ರೀಪಾದಕ್ಕೆ ಕೋಟಿ ಕೋಟಿ ಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಣೆ ಮಾಡಿ. ಯಾವ ಗುರುವಿನ ಪಾವನ ಸ್ಮರಣೆಯಲ್ಲಿ ತತ್ವಚಿಂತನೆಯು ಆರೂಢ ಜ್ಯೋತಿ ಅಧ್ಯಾತ್ಮ ಶಿಬಿರ ರೂಪದಲ್ಲಿ ನಡೆದು ಬರುತ್ತಲಿದೆಯೋ ಮಹದುಪಕಾರಿ ಪರಮದೈವ ಸದ್ಗುರು ಆರೂಢ ಜ್ಯೋತಿ ಶಿವಪುತ್ರ ಅಪ್ಪಂಗಳವರ ದಿವ್ಯ ಶ್ರೀ ಚರಣಗಳಲ್ಲಿ ಕೋಟಿ ಕೋಟಿ ಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಣೆ ಮಾಡಿ. ಪರಮಪೂಜ್ಯರು ಪಾವನ ಮೂರ್ತಿಗಳು ಪರಮ ಪ್ರೇಮವೇ ಅವತರಿಸಿ ಬಂದಿತ್ತೋ ಏನೋ ಎನ್ನುವ ಹಾಗೆ ಸಾಧಕರಿಗೂ ಸದ್ಭಕ್ತರಿಗೂ ಎಲ್ಲರಿಗೂ ತಮ್ಮ ಅಂತರಂಗದ ಪ್ರೇಮವನ್ನೇ ಹಂಚಿದ ನಮ್ಮೆಲ್ಲರ ಪರಮ ಆದರಣೀಯ ಪೂಜ್ಯಪಾದ ಗುರುದೇವರು ಆರೂಢ ಜ್ಯೋತಿ ಅಭಿನವ ಶಿವಪುತ್ರಪ್ಪಂಗಳವರ ದಿವ್ಯ ಶ್ರೀಚರಣಕ್ಕೆ ಕೋಟಿ ಕೋಟಿ ದಂಡವತ್ ನಮಸ್ಕಾರಗಳನ್ನು ಸಮರ್ಪಣೆ ಮಾಡಿ. ಗುರು ಪರಂಪರೆಯ ವಾರಸುದಾರರಾಗಿ ಗುರು ಪರಂಪರೆಯ ಗೌರವ ಘನತೆಯನ್ನ ಬಾನೆತ್ತರಕ್ಕೆ ಕೊಂಡೊಯ್ಯುತ್ತಿರುವ ಸಕಲ ಸದ್ಭಕ್ತಾದಿಗಳಿಗೆ ಉಪಾಸ್ಯರಾಗಿ ಅಷ್ಟೇ ದಯ ಕಳಕಳಿಯಿಂದ ಎಲ್ಲರನ್ನೂ ಕಾಣುವ ಪರಮಪೂಜ್ಯರಾದ ಅಭಿನವ ಸಿದ್ಧಾರೂಢ ಅಪ್ಪಂಗಳವರ ದಿವ್ಯ ಶ್ರೀಪಾದಕ್ಕೆ ಭಕ್ತಿಯ ಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಣೆ ಮಾಡಿ, ಹದುಳು ಹೃದಯದ ಸಾಧು ಮಹಾತ್ಮ, ಅಪರೂಪದ ಅನುಭಾವಿ ಸಂತ, ದರ್ಶನ ಶಾಸ್ತ್ರಗಳ ಸಾರಾಗ್ರಾಹಿ ವಿಚಕ್ಷಣಮತಿ ಪೂಜ್ಯಪಾದ ಪ್ರಣವಾನಂದ ಅಪ್ಪಂಗಳವರ ದಿವ್ಯ ಶ್ರೀಚರಣಕ್ಕೆ ಅನಂತ ಅನಂತ ನಮಸ್ಕಾರಗಳನ್ನು ಸಮರ್ಪಣೆ ಮಾಡಿ, ಪರಮಪೂಜ್ಯರಾಗಿರುವ ನಿಜಗುಣ ಸ್ವಾಮಿಗಳವರ ಶ್ರೀಚರಣದಲ್ಲಿಯೂ ವಂದಿಸಿ, ವೇದಿಕೆಯಲ್ಲಿ ವಿರಾಜಮಾನರಾಗಿ ತಮ್ಮ ಅನುಪಮವಾದ ದರ್ಶನ ಆಶೀರ್ವಾದವನ್ನು ನಮ್ಮೆಲ್ಲರಿಗೆ ಕರುಣಿಸಲಿರುವ ಕರುಣಿಸಿರುವ ಎಲ್ಲ ಸಂಪೂಜ್ಯರ ಶ್ರೀಚರಣಕ್ಕೆ ವಂದಿಸಿ, ಸದ್ಗುರುನಾಥನ ಈ ಪರಮ ಪಾವನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಬದುಕನ್ನ ಸಾರ್ಥಕ ಮಾಡಿಕೊಳ್ಳಬೇಕೆನ್ನುವ ಸದುದ್ದೇಶದಿಂದ ಅತ್ಯಂತ ಶ್ರದ್ಧಾ ಭಕ್ತಿ ನಿಷ್ಠೆಯಿಂದ ಆಗಮಿಸಿರುವ ಪುಣ್ಯಾತ್ಮರೇ, ಪಾವನಾತ್ಮರೇ, ನಿಮ್ಮೆಲ್ಲರಲ್ಲಿಯೂ ಅನಂತ ಶರಣು ಶರಣಾರ್ಥಿಗಳು. ಶರಣರನ್ನು ನೆನೆಯುವುದೇ ಘನಮುಕ್ತಿ ಪದವಕ್ಕೂ ಶಿವಾಧವ ಎನ್ನುವ ಮಗ್ಗಿ ಮಾಯಿದೇವರ ಮಾತಿನಂತೆ ಸದ್ಗುರುಗಳ ಆರಾಧನೆ ನಮ್ಮೆಲ್ಲರ ಸೌಭಾಗ್ಯ. ತತ್ವಚಿಂತನೆಗಾಗಿ ಮೀಸಲಾಗಿರುವ ಈ ವೇದಿಕೆ ಯಾವ ತತ್ವವನ್ನ ತಿಳಿದು ಕೃತಾರ್ಥರಾಗಲೆಂದೇ ಪರಮಾತ್ಮನು ನಮಗೆ ಮನುಷ್ಯ ಜನ್ಮವನ್ನ ಕೊಟ್ಟಿದ್ದಾನೆಯೋ, ಮನುಷ್ಯ ಜನ್ಮದ ಪರಮ ಲಕ್ಷ್ಯದ ಪ್ರಾಪ್ತಿಗಾಗಿ ಈ ವೇದಾಂತ ಕಾರ್ಯಕ್ರಮಗಳು. ಶ್ರೀಮನ್ ನಿಜಗುಣ ಶಿವಯೋಗಿಗಳ ಅನುಪಮವಾದ ಗ್ರಂಥ ಕೈವಲ್ಯ ಪದ್ಧತಿ. ಪರಮಾತ್ಮ ನಮಗೆ ಕೊಟ್ಟಿರುವ ಈ ಶರೀರ ತತ್ವಚಿಂತನೆಯಿಂದ ಸಾರ್ಥಕ ಮಾಡಿಕೊಳ್ಳಬೇಕೆನ್ನುವಾಗ ಆ ಮೋಕ್ಷ ಪ್ರಾಪ್ತಿಯ ರೀತಿಯನ್ನ, ವಿಧಾನವನ್ನ, ಕ್ರಮವನ್ನ ನಿಜಗುಣರು ಬಹಳ ಚಂದ ವಿವೇಚನ ವಿಶ್ಲೇಷಣೆ ಮಾಡಿದ್ದಾರೆ. ಶ್ರೀಮನ್ ನಿಜಗುಣ ಶಿವಯೋಗಿಗಳ ಮಾತುಗಳು ಅವು ನಮಗೆ ಆತ್ಮತತ್ವದ ಬೋಧೆಯನ್ನ ಮಾಡಿ ಜೀವನ್ಮುಕ್ತಿಗೆ ಸಾಧನಗಳಾಗ್ತಾವೆ. ಜ್ಞಾನ ಪ್ರತಿಪಾದನಾ ಸ್ಥಳದೊಳಗೆ ಈ ಪದ್ಯವನ್ನ ಬರಿತಾ ಬರಿತಾ ನಿಜಗುಣ ಶಿವಯೋಗಿಗಳು ಇತಿ ಕೈವಲ್ಯ ಕ್ರಮ ಅಂತ ಅನ್ನುವ ಮಾತನ್ನ ಕೆಳಗಡೆ ಶರ ಬರ್ಕೊಂಡು ಬಂದಿದ್ದಾರೆ. ಈ ಪದ್ಯವನ್ನ ನಾವು ಯಾಕೆ ಬರೆದೇವಿ? ಏನ್ ಟೈಮ್ ಪಾಸ್ ಸಲುವಾಗಿಯೋ, ಏನ್ ವಿದ್ವತ್ ಪ್ರದರ್ಶನ ಸಲುವಾಗಿಯೋ, ಏನಿದ್ರ ಹಿಂದಿನ ಉದ್ದೇಶ? ಜೀವನಿಗೆ ಮೋಕ್ಷ ಬೇಕಾಗ್ಯದ, ಅದು ಕ್ರಮದಿಂದ ಹೋದ್ರೆ ಸಿಗ್ತದ, ಇಲ್ಲ ಅಂದ್ರೆ ಸಿಗಂಗಿಲ್ಲ. ಯದ್ವಾ ತದ್ವಾ ಭವಿಷ್ಯತಿ ಅಂದಂಗ ಆಯ್ತದಿಲ್ಲ ಅಂದ್ರೆ.
ಅದ್ರದ್ದೊಂದು ರೀತಿ ಅದ, ಅದರದ್ದೊಂದು ವಿಧಾನ ಅದ, ಒಂದು ಕ್ರಮ ಅದ. ಬಹಳ ಚಂದ ಮಾತನ್ನ ಹೇಳ್ತಾ ಹೇಳ್ತಾ ತತ್ವಜ್ಞಾನದ ಹೊರತಾಗಿ ಬಂಧನದ ನಿವೃತ್ತಿ ಆಗಂಗಿಲ್ಲಪ್ಪ. ಶ್ರುತಿಯ ಮತ ಇದು, ಶ್ರುತಿಯ ಅಭಿಪ್ರಾಯ. ಜ್ಞಾನದೇವತು ಕೈವಲ್ಯಂ ನ ಅನ್ಯ ಪಂಥಾಯ ಅಯನಾಯ ವಿದ್ಯತೆ ಅಂತ ಹೇಳುವಾಗ ಜ್ಞಾನಕ್ಕೆ ಬಿಟ್ಟರೆ ಯಾವ ಸಾಧನನೂ ಇಲ್ಲ ಮುಕ್ತಿ ಕೊಡ್ಲಿಕ್ಕೆ. ಮುಂದೆ ಬರೀತಾರೆ, ನಂಬು ಜ್ಞಾನವನ್ನೇ ಕರ್ಮವೆಂಬ ಜಾಲದೊಳು ಸಿಲುಕಿ ಮುಕ್ತಿಯ ಬಯಸಿ ಹಂಬಲಿಸದಿರು ಮನುಜ ಅಂತ ಬಹಳ ಸ್ಪಷ್ಟವಾಗಿ ಹೇಳ್ಕೊಂಡು ಬಂದಿದ್ದಾರೆ ಆರನೇ ಪದ್ಯದೊಳಗೆ. ಅವ್ರ ಮಾತಿನ ತಾತ್ಪರ್ಯ ಇಷ್ಟು ಸ್ಪಷ್ಟದ, ತತ್ವಜ್ಞಾನವೇ ಗತಿಯದ ಮುಕ್ತಿಗಾಗಿ ಶ್ರೋತ್ರಿಯ ಬ್ರಹ್ಮನಿಷ್ಠನಾದ ಸದ್ಗುರುವಿಗೆ ಶರಣಾಗಬೇಕು, ಇದಕ್ಕೆ ಬಿಟ್ಟರೆ ಬೇರೆ ದಾರಿಯಲ್ಲಿ. ಇದನ್ನ ಭಗವಂತ ಗೀತೆಯಲ್ಲಿ ತದ್ವಿಜ್ಞಾನಾರ್ಥಂ ಸಗುರುಮೇವಾಧಿಗಶ್ಯೆ, ಸದ್ಗುರುವಿಗೆ ಶರಣಾಗ್ಲೇಬೇಕು, ಬೇರೆ ದಾರಿ ಇಲ್ಲ ತತ್ವಜ್ಞಾನಕ್ಕಾಗಿ. ಹಿಂದಿನ ಪದ್ಯ ಬಹಳ ಮಜಾ ಹೇಳ್ಯಾರ ಅವರು. ಹಿಂಗದೆ ನಿತ್ಯ ಕರ್ಮವು ಮಾಡಲು ತುಂಗ ಧರ್ಮ ವಿವರ್ಧನ ಮಂಗಳಮಯ ಧರ್ಮದಿಂದ ದುಷ್ಕೃತಿ ಬಂದ. ಆ ಕರ್ಮವನ್ನ ಯಾಕೆ ಮಾಡಬೇಕು, ಉಪಾಸನೆಯನ್ನ ಯಾಕೆ ಮಾಡ್ಬೇಕನ್ನುವ ಮಾತನ್ನ ಹೇಳಿ, ಯಾವ ಮನುಷ್ಯನ ಅಂತಃಕರಣ ಉಪಾಸನೆಯಿಂದ ಪರಿಪಕ್ವವಾಗುತ್ತದೆಯೋ ಪರಮಾತ್ಮನ ದಯ ಆಗಲಾರ್ದೇನೆ ಅಂತರಂಗದೊಳಗೆ ವೈರಾಗ್ಯ ಪ್ರಕಟ ಆಗಂಗಿಲ್ಲ. ಯಾಕ ಅಂದ್ರೆ ಶಿವನ ಸ್ವರೂಪನೇ ವೈರಾಗ್ಯದ ಸ್ವರೂಪದ. ಪ್ರಪಂಚದ ಯಾವ ವಿಷಯಗಳ ಸಂಬಂಧ ಅವನಿಗಿಲ್ಲ. ಏನೆಂದು ಕೊಂಡಾಡಲಿ ಶಿವ ನಿನ್ನ ಮಹಿಮೆ, ಎಷ್ಟೆಂದು ಕೊಂಡಾಡಲಿ ಅಂತ ಒಂದು ಕವಿ ಹಾಡ್ತಾ ಹಾಡ್ತಾ, ಬೇಡಿದ ಭಕ್ತರಿಗೆ ನೀಡಿದಿ ಸಂಪತ್ತು, ಕಾಳಕೂಟ ವಿಷವ ಕುಡಿದು ಸುಡಗಾಡ ಸೇರಿದೆ ಅಂತ ಹೇಳುವಾಗ, ಕೂಡಿ ಭೂತಗಳೊಡನೆ ಸುಡಗಾಡ ಸೇರಿದೆ ಅನ್ನುವಾಗ, ಪ್ರಪಂಚದ ಆಕರ್ಷಣೀಯವಾದ ಪದಾರ್ಥಗಳು ಪರಮಾತ್ಮನಿಂದ ಪರಮಾತ್ಮನ ಹತ್ರ ಇಲ್ಲ. ನೀನು ಪರಮಾತ್ಮ ಆಗ್ಬೇಕಂದ್ರೆ ಪ್ರಪಂಚದ ಆಕರ್ಷಣೆಯಿಂದ ನಿನ್ನ ಮನಸ್ಸು ಮುಕ್ತ ಆಗಬೇಕು, ಅಂತರಂಗದೊಳಗೆ ವೈರಾಗ್ಯ ಪ್ರಕಟ ಆಗಬೇಕು. ವಿವೇಕ ಜನಿತವಾದ ವೈರಾಗ್ಯ ಯಾವ ಸಂದರ್ಭದಲ್ಲಿ ಅಂತಃಕರಣದೊಳಗೆ ಪ್ರಕಟ ಆಗ್ತದೋ ಯಾರು ಹೇಳ ಜರೂರತ್ತಿಲ್ಲ, ಅವ ಮುಮುಕ್ಷು ಆಗ್ತಾನೆ, ಪ್ರಶ್ನೆನೇ ಇಲ್ಲ. ನಿಜಗುಣ ಶಿವಗಳು ಸ್ಪಷ್ಟ ಬರೀತಾರೆ, ಎಲ್ಲರಿ ಮುಕ್ತಿ ಇಚ್ಛ ಹುಟ್ಟಂಗಿಲ್ಲಪ್ಪ. ಹೊಲ ಬೇಕು, ಮನೆ ಬೇಕು, ಹೆಂಡ್ರ ಬೇಕು, ಮಕ್ಕಳು ಬೇಕು, ರೊಕ್ಕ ಬೇಕು, ರೂಪಾಯಿ ಬೇಕು, ಅಧಿಕಾರ ಬೇಕು, ವೈಭವ ಬೇಕು. ಭೂಲೋಕದ ಭೋಗ ಹಿಡ್ಕೊಂಡು ಸ್ವರ್ಗಲೋಕದ ಐಶ್ವರ್ಯದವರೆಗೆ ಗುಲಾಮನಾಗಿರುವ ಮನುಷ್ಯನಿಗೆ ಮುಮುಕ್ಷು ದಶ ಹೆಂಗ ಪ್ರಾಪ್ತ ಆಯ್ತದಪ್ಪ? ಬಹಳ ಸ್ಪಷ್ಟ ಬರೀತಾರೆ, ಮುಕ್ತಿ ಕಾಂತೆಯರತಿ ಸುಮ್ಮನಾಗುವುದೇ.
ಭೋಗಾಸಕ್ತಿಯಿಂದ ಕೂಡಿರುವ ಮನುಷ್ಯನಿಗೆ, ವೈರಾಗ್ಯ ಇಲ್ಲದ ಮನುಷ್ಯನಿಗೆ, ವೈರಾಗ್ಯ ಹುಟ್ಟಬೇಕಾದ್ರೆ ವಿವೇಕ ಮಾಡಲಾರದಂತ ಮನುಷ್ಯನಿಗೆ ಬಳಿಕ ಭವದೊಳು ಸುಕೃತವನೇಕ ಫಲಿಸಲು ಪುರುಷಂಗಹುದು ವಿವೇಕ. ಪರಮಾರ್ಥ ಗೀತೆಯೊಳಗೆ ಜನ್ಮ ಜನ್ಮಾಂತರದ ನಿಷ್ಕಾಮ ಕರ್ಮೋಪಾಸನೆಯ ಫಲವಾಗಿ ಅಂತರಂಗದೊಳಗೆ ವಿವೇಕ ಜಾಗೃತ ಆಗಿ ಪ್ರಪಂಚ ಹಿಡ್ಕೊಂಡು ಸಂಸಾರ ಈ ಲೋಕದ ಭೋಗ ಹಿಡ್ಕೊಂಡು ಇಂದ್ರಲೋಕದ ಭೋಗದವರೆಗೆ ತೃಣ ಸಮಾನ ಅಂತ ಧಿಕ್ಕರಿಸಿ ವಾಂತಿ ಮಾಡಿದ ಅನ್ನದಂಗ ತ್ಯಾಗ ಮಾಡಿ ಬಂದವನಿಗೆ ಮುಕ್ತಿ ಇಚ್ಛ ಹುಟ್ಟದ, ಎಲ್ಲರಿಗೂ ಆಗಂಗಿಲ್ಲ ಅಂದ್ರ ಅವ್ರು. ಬಹಳ ಮಂದಿ ಮುಕ್ತಿ ಸಲುವಾಗಿ ನಮಗೂ ಮುಕ್ತಿ ಬೇಕು, ಸಿಗ್ತದಂದ್ರೆ ಯಾರು ಅಲ್ಲ ಅಂತಾರ್ರಿ, ನಮಗೂ ಒಂದಿಟ್ಟು ಕೊಡ್ರಿ, ಮನೆಗಿದ್ದವರಿಗೆ ಒಂದಿಟ್ಟು ಕೊಟ್ಟು ಕಳಿಸ್ರಿ, ಹಿಂಗಾಗು ಮಾತಲ್ಲಿದು. ಯಾವ ಸಂದರ್ಭದೊಳಗ ಅವನಿಗೆ ಮುಕ್ತಿ ಇಚ್ಛಾ ಜಾಗೃತ ಆಗ್ತದ ನೋಡ್ರಿ. ಸ್ವರ್ಗಾದಿ ಇಚ್ಛಾ ಭೋಗದ ಇಚ್ಛಾ ಇದ್ದವನಿಗೆ ಕರ್ಮ ಸಾಧನದ, ಮುಕ್ತಿ ಇಚ್ಛಾ ಇದ್ದವನಿಗೆ ಜ್ಞಾನ ಸಾಧನದ. ದಾರಿ ಬ್ಯಾರೆ ಬೇರೆ ಅದಾವ. ಅದರ ಸಲುವಾಗಿ ಸಮ ಸಮುಚ್ಚಯ ಕ್ರಮ ಸಮುಚ್ಚಯ ಅದ್ರ ಬಗ್ಗೆ ಬಹಳ ವಾದಗಳದಾವ. ಶಾಸ್ತ್ರ ಕೇಳಿದವರಿಗೆ ಇವೆಲ್ಲ ಗೊತ್ತದ. ಮಾತು ಬಹಳ ಸೀದಾ ಅದ. ಯಾರಿಗೆ ಭೋಗ ಬೇಕಾದ ಅವ್ರಿಗೆ ಕರ್ಮದ ದಾರಿ ಇದೆ, ಯಾರಿಗೆ ಮುಕ್ತಿ ಬೇಕು ಅವ್ರಿಗೆ ಜ್ಞಾನದ ದಾರಿ ಇದೆ. ಎರಡು ದಾರಿಗಳು ಭಿನ್ನ ಭಿನ್ನ ಅದಾವ. ಸ್ವರ್ಗಕ್ಕೆ ಹೋಗೋ ದಾರಿ ಬ್ಯಾರೆ, ಆತ್ಮ ತೃಪ್ತನಾಗ್ಬೇಕು ಮುಕ್ತನಾಗ್ಬೇಕಂದ್ರೆ ಅವನಿಗೆ ದಾರಿ ಬ್ಯಾರೆ. ಮನುಷ್ಯನ ಮನಸ್ಸಿನೊಳಗಿಂದ ಸಂಸಾರದ ಭೋಗದ ಆಪೇಕ್ಷೆ ನಿವಾರಣೆ ಆಗೋದು ಬಹಳ ಕಠಿಣದ. ಎಷ್ಟೆಷ್ಟೋ ಸಾಧನ ಮಾಡಿನೂ ಮತ್ತೆ ಮನಸ್ಸು ಪ್ರಪಂಚಕ್ಕೆ ಹೊಳ್ಳಿ ನೋಡ್ತಾರ, ಮುಂದೆ ಹೋಗಿನೂ ಹೊಳ್ಳಿ ನೋಡ್ಯಾದ. ಸನ್ಯಾಸದಿಂದ ವಾಪಸ್ ಬಂದವರು ಬಹಳ ಮಂದಿ ಅದ ಸಂಸಾರದೊಳಗ. ಇದ್ರಾಗ ಸಂಸಾರದಾಗ ಏನೂ ಇಲ್ಲ ಅಂದ್ ವಾಪಸ್ ಬಂದವ್ರ ಅದಾರ. ಈಗ ಮಾಘ ಮೇಳ ನಡೆದದಲ್ಲ ಹರಿದ್ವಾರದಾಗ, ಮೊನ್ನೊಬ್ಬ ಸಾಧು ಎಂಟ್ರಿ ಮಾಡಿದದು. ನಾನು ಕೇಳಿ ದಂಗ ಆದದು ಮಾತು. ಅವನಿಗೆ ಹೋಗಿ ಕೇಳ್ತಾ ಇದಾರ, ನಿನಗೆ ಹೆಂಗ ಅನಿಸ್ತದ ಸನ್ಯಾಸಿ ಜೀವನ ಅಂತ. ಅವ ಹೇಳ್ದ, ನನಗೆ ಪಶ್ಚಾತ್ತಾಪ ಆಗ್ಲತ್ತದ ಅಂತ. ಅವ ಯಾಕು ಅಂತ ಕೇಳಿದ್ರು. ವಯಸ್ಸಿರೋ ತನ ಮಠದಾಗ ಇಟ್ಕೋತಾರ, ಮುಪ್ಪಾದ್ಮೇಲೆ ಮಠದಾಗಿಂದ ಹೊರಗಾಕ್ತಾರ, ಎಲ್ಲಿಗೆ ಹೋಗ್ಬೇಕು ನಾನು, ಮದಿ ಮಾಡ್ಕೊಂಡು ಅವ್ನ ಹೆಂಡತಿ ಇದ್ರ ಸಾಯತನ ಜೊತೆಗಾರ ಇರ್ತಿತ್ತಲ್ಲ ಅಂತ ಅವ ಸಾಧು. ಇನ್ನು ಮುಕ್ತಿಯಲ್ಲಿ ನಾವೆಲ್ಲಿ, ಜ್ಞಾನ ಎಲ್ಲಿ, ಆಗದೆಲ್ಲಿ, ಹೋಗದೆಲ್ಲಿ? ಶಾಸ್ತ್ರ ಸುಮ್ಮನೆ ಹೇಳಿಲ್ಲ. ಸಿದ್ಧಾರೂಢಪ್ಪನ ತಪಸ್ಸು ಸುಮ್ಮಲ್ಲ, ಶಿವಪುತ್ರಪ್ಪನವ್ರ ತಪಸ್ಸು ಸುಮ್ಮಲ್ಲ. ನಾವೀ ಮಾರ್ಗದೊಳಗೆ ಬಂದವ್ರು ಇದ್ದೇವು, ಸ್ವಲ್ಪ ಖೋಪಡಿ ಖರ್ಚು ಮಾಡ್ಬೇಕು, ಬುದ್ಧಿ ವಿಚಾರ ಮಾಡ್ಬೇಕು. ಎಷ್ಟು ದಿವಸ ನಾವ್ ಇದ್ದಲ್ಲೇ ಇರೋರು? ನಮ್ಮ ಗುರುಗಳು ನಮ್ಮ ಸಲುವಾಗಿ ಏನು ಪ್ರಯತ್ನ ಮಾಡಿ ಹೋದ್ರು? ಈ ವೇದಾಂತದ ಮಹಲ್ ಯಾಕೆ ಇಟ್ಟು ಕಟ್ಟಿ ಹೋದರು? ಹಗಲು ರಾತ್ರಿ ನಮಗಾಗಿ ಏನ್ ಚಿಂತನೆ ಮಾಡಿ ಹೋದ್ರು ನಮ್ಮ ಗುರುಗಳು? ಹೃದಯದ ಪಾತ್ರೆಯೊಳಗ ವೇದ ವೇದಾಂತವನ್ನ ಮಂಥನ ಮಾಡಿ ನವನೀತ ಸದೃಶವಾಗಿರುವ ಜ್ಞಾನವನ್ನ ನಿರಪೇಕ್ಷವಾಗಿ ನಮಗೆ ದಾರಿ ಎರೆದನಲ್ಲ ಗುರುನಾಥ, ಅವನ ಋಣದೊಳಗೆ ನಾವಿದ್ದೇವಿ. ಆ ತತ್ವ ತಿಳ್ಕೊಂಡೇವಿ ಅಂದ್ರೆ ಆ ಸದ್ಗುರು ಬಹಳ ಪ್ರಸನ್ನತೆಗೆ ಕಾರಣ ಆಗ್ತದ, ನಮ್ಮ ಜನ್ಮನು ಉದ್ಧಾರ ಆಗ್ತದ.
ಅಂದ್ರೆ ಸಲುವಾಗಿ ಕೈವಲ್ಯ ಕ್ರಮವನ್ನ ಹೇಳ್ತಾ ಹೇಳ್ತಾ ಭೋಗ ಬೇಕಾದವನಿಗೆ ಕರ್ಮದ ದಾರಿ ಅದ, ಮುಕ್ತಿ ಬೇಕಾದವನಿಗೆ ಜ್ಞಾನದ ದಾರಿ ಅದ. ತಮ್ಮ ನಿನಗ ಮುಕ್ತಿ ಬೇಕಂತಿ ಅಂದ್ರ ಕರ್ಮದ ಉಪರತಿ ತಾನೇ ಆಗ್ತದ. ಇದು ಬೇಕಾಗ್ಯದ ಅಂದ್ರೆ ಅದು ಬಿಡೇಬೇಕಲ್ಲ. ಒಂದು ಬಿಡು ಒಂದು ಹಿಡಿ ಬಸವಣ್ಣನವರು, ಅದು ಬಿಟ್ಟೆ ಅಂದ್ರೆ ಇದು ದಾರಿ ತಾನೇ ಸಿಗ್ತದ. ಜ್ಞಾನದ ಮಾರ್ಗದೊಳಗ ಬಂದಿ ಅಂದ್ರ ಅಪ್ಪ ಈ ಜ್ಞಾನದ ಮಹತ್ವ ಬಹಳ ದೊಡ್ಡದ. ಸ್ವತಃ ಪರಮಾತ್ಮ ನಹಿ ಜ್ಞಾನೇನ ಸದೃಶಂ, ಜ್ಞಾನಕ್ಕೆ ಸಮಾನವಾದದ್ದು ಯಾವುದೂ ಇಲ್ಲ, ಯಾವುದೂ ಇಲ್ಲ. ಬಹಳ ಚಂದ ಬರ್ದಾರ. ಕಪಟ ಒಳೆದು ಕೋಟಿ ತಪವ ನೆಸಗಿ ಬಲು, ಕಪಟ ಒಳೆದು ಕೋಟಿ ನಿಜಗುಂಡು ಬರಿತಾರ. ತಪವನ್ನೇ ಮಾಡಿ ತತ್ವದ ಉಪದೇಶ ಒಡೆಯದಿದೆ ತೋರದಯ್ಯ ಸುಖ ತೋರದಯ್ಯ. ಹಿಂಗದಣಿ ಮಾಜೆ ಸಿದ್ಧಿ ಅಂಗಮಾಗಿ ಪ್ರೇಮಲೋಕ ಡಂಗುರವೆನಿಸಿ ಶಂಭು ಲಿಂಗದನುವ ನರಿಯದಿರೆ ತೋರದಯ್ಯ ಸುಖ. ಏನ್ ಮಾಡವಿದ್ದಪ್ಪ ನೀನು? ಆತ್ಮಜ್ಞಾನಕ್ಕಾಗಿ ನಿನ್ನ ಸಾಹಸ ಇರಲಿ, ನಿನ್ನ ಪ್ರಯತ್ನ ಇರಲಿ, ಯೋಗ್ಯ ಗುರುವಿಗೆ ಶರಣಾಗತನಾಗು. ಮರಿಮೆಯ ನಿವಾರಣೆ ಆಗ್ಬೇಕು, ಅಜ್ಞಾನದ ನಿವಾರಣೆ ಆಗಬೇಕು ಅಂದ್ರ ಅಜ್ಞಾನದೊಳಗ ಇಂಥ ಖತರ್ನಾಕ್ ಕೆಲಸ ಮಾಡ್ತದದು. ನಿಜಗುಂಡ್ರು ಬರೆದರು, ನಿಖಿಳ ಕಂಟಕದ ಬೀಜವೆನಿಸುವ ಅನಾದಿ ಅವಿದ್ಯೆಯೊಂದುಂಟು ಆತ್ಮ ಸತ್ತೆಯ ಎಡಗೂಡಿ. ದೂರಿಲ್ಲದು ನಿನ್ನ ಆತ್ಮಕ್ಕೆ ಹತ್ಕೊಂಡೇ ಅದದು ಗೇರು ಬೀಜದಂಗ ಅಂತ ಬರ್ದರು ಮಹಾತ್ಮರು. ಬ್ರಹ್ಮಸ್ಥ ಅಂತೀರೇನು, ಬ್ರಹ್ಮದ ಹೊರಗದ ಅಂತೀರೇನು? ಪರಮಾತ್ಮ ಗೀತೆಯೊಳಗೆಲ್ಲ ವಿಚಾರ ಮಾಡಿ ಅವಿದ್ಯೆ ಹೊರಗದ ಅನ್ನೋಕ್ಕೂ ಬರಂಗಿಲ್ಲ, ಅವಿದ್ಯೆ ಒಳಗದ ಅನ್ನೋಕ್ಕೂ ಬರಂಗಿಲ್ಲ. ಅದು ಅದು ಗೇರು ಬೀಜನಂಗ ಅದಕ್ಕೆ ಹಿಡ್ಕೊಂಡೆ ಅದ ಕಾಜು ಹೆಂಗಿರ್ತದಲ್ಲ ಅದ್ರ ಹಿಂದಕ್ಕ ಹಂಗದ ಅನ್ನುವ ಮಾತನ್ನ ಹೇಳಿದ್ರು. ಈ ಅಜ್ಞಾನ ಏನು ಮಾಡ್ತದ ಅಂದ್ರೆ ಈ ಜನ್ಮ ಮರಣಕ್ಕ ಕಾರಣ ಅದ ನೋಡಪ್ಪ. ಅದ್ರ ಮಹಿಮಾ ಬಹಳ ಚಂದ ಬರೆದರು ಪರಮಾತ್ಮ ಗೀತೆಯೊಳಗೆ. ಉಳ್ಳ ಬ್ರಹ್ಮವ ನಿಲ್ಲೆನಿಸುವುದು, ಇಲ್ಲದ ಲೋಕವನ್ನುಂಟೆನಿಸುವುದು, ಮಾನ್ಯನೇ ಇದು ನಿನ್ನನೆ ನೆಮ್ಮಿಹುದು, ಅನ್ಯಾನನ್ನೇ ತರಮಾಗಿಹುದು. ಹಂಗ ನಿಜದೊಳು ಸದ ಸತ್ತಾಗಿಯ ಶಕ್ತಿ, ಅಜಯನಿಸುವುದದು ಮಾಯಾಶಕ್ತಿ, ಅದುವೇ ಜಗತ್ಕಾರಣವಾಗಿಹುದು. ಹೀಗೆ ಮಾಡಿಟ್ಟದದು ಮಾಯೆ. ಆ ಮಾಯೆಯ ಕೈಯೊಳಗ ಸಿಕ್ಕು ನಿಜಗುಂಡ್ರು ಬರೀತಾರೆ ಬಹಳ ಚಂದ. ಆಡು ತೈದಾಳೆ ಮಾಯೆ ಎಂಬ ಕಾಮಿನಿ ಬಿಡದೆ ನೋಡಿ ಬಲ್ಲವರು ಸಂಸಾರ ನಾಟಕವ ಅಂತ ಮಾತ್ರಿ. ಇಂಥದ್ರೊಳಗ ಸಿಲುಕಿರ್ತಕ್ಕಂಥ ನೀನು ಈಗ ನಿನಗೆ ಒಂದೇ ದಾರಿ, ಮಾಯದಾಗಿಂದು ಅಜ್ಞಾನದಾಗಿಂದು ಹೊರಗೆ ಬರ್ಲಕ್ಕ ದಾರಿ ಸಾವಿರಿಲ್ಲ, ಕರ್ಮಕ್ಕ ಹಜಾರು ದಾರಿ ಅದಾವ. ಅದಕ್ಕೆ ಒಂದೇ ದಾರಿ, ಅದು ಜ್ಞಾನ. ಜ್ಞಾನಕ್ಕೆ ಬಿಟ್ರೆ ಅವಿದ್ಯಾ ಮಾಯದಾಗಿಂದ ಹೊರಗೆ ಬರ್ಲಕ್ಕ ಬ್ಯಾರೆ ದಾರಿನೇ ಇಲ್ಲ. ನಿಜಗೊಂಡ್ರು ಪರಮಾರ್ಥ ಗೀ ಪರಮಾನುಭವದೊಳಗೆ ಭಾರಿ ಮಜಾ ಮಾತು ಬರೆದಿದ್ದಾರೆ. ಅದ್ರ ಬಗ್ಗೆ ಬಹಳ ಸುಂದರವಾದ ಮಾತನ್ನ ಹೇಳ್ತಾ ಹೇಳ್ತಾ ಕೊರಡಿನ ಚೋರ ಭಯವು ಮದ್ದು ಕುಡಿದಳೆ ಮಾಣ್ಬುದೇ. ಎಷ್ಟು ಚಂದ ಮಾತು ಹೇಳ್ತಾರೆ ನೋಡ್ರಿ ಅವರು. ಕೊರಡಿನ ಚೋರ ಭೀತಿಯು ಮದ್ದು ಕುಡಿದಳೆ ಪರಿವುದೇ, ತಿಳಿದಲ್ಲದೆ ಇಳೆಯಳು ಪರಿಭವಕ್ಕೆ ಕಾರಣವಾದ ಅವಿದ್ಯೆಯು ಕೆಡದು ತನ್ನ ಪರಿಯನರಿಯದೆ ಸತ್ಕ್ರಿಯೆಯಿಂದ. ಜಬರ್ದಸ್ತ್ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಕೊಟ್ಟಂಗೆ ಕೊಟ್ಟು ಬಿಟ್ರು ನಿಜ. ಮುಂದೆ ನಮಗ್ ಮಾತಾಡಕ್ಕೆ ಜಾಗನೇ ಇಟ್ಟಿಲ್ಲ ಅವ್ರು. ಟೋಟಲ್ ನಾವು ಬೆಕ್ಕದಂಗಿರ್ಲಿ ಕರ್ಮಾಸಕ್ತ ಮನುಷ್ಯ. ಏನು ಸ್ವರ್ಗನೇ ಬೇಕಂದ್ರೆ ಹೋಗಪ್ಪ, ನಮ್ದೇನ್ ತಕರಾರಿಲ್ಲ ಅದಕ್ಕೆ. ಮುಕ್ತಿನೇ ಯಾವಾಗ ಬೇಕು? ಅತ್ಯಂತ ದುಃಖ ನಿವೃತ್ತಿ ಪೂರ್ವಕ ಪರಮಾನಂದ ಪ್ರಾಪ್ತಿ ರೂಪ ಮೋಕ್ಷನೇ ನಿನಗೆ ಯಾವಾಗ ಬೇಕಂತ ನೀನ್ ಇಚ್ಛೆ ಅದ ಅಂದ್ಮೇಲೆ ನಿನಗಿದು ಒಂದೇ ದಾರಿ ಅದ ಅಂತ ತಿಳ್ಕೊಂಡು ಹೇಳ್ತಾ ಹೇಳ್ತಾ ಏನಂದ್ರು ಅಂದ್ರೆ ಕೊರಡಿನ ಚೋರ ಭಯವು. ಬಹಳ ಮಜಾ ಮಾತು ಹೇಳಿದ್ರು ಅವ್ರು. ಕೊರಡಿನ ಚೋರ ಮಂಡ ಮರದೊಳಗ ತೋರಿರ್ತಕ್ಕಂಥ ಕಳ್ಳ, ಖರೆ ವಾಸ್ತವಿಕ ಕಳ್ಳಲ್ಲದು, ಭ್ರಾಂತಿ ಜನಿತವಾದ ಒಂದಕ್ಕೊಂದು ತಿಳ್ಕೊಂಡಾನ, ಅದ ಒಂದು ತಿಳ್ಕೊಂಡಾನೊಂದು, ಅದ ಏನು ಮಂಡ ಮರ, ಅದಕ್ಕೆ ತಿಳ್ಕೊಂಡೇನು ಕಳ್ಳಂತ. ಒಂದಕ್ಕೆ ಒಂದು ತಿಳ್ಕೊಂಡಾಗ ಇಲ್ಲದ ಕಳ್ಳನಿಗೆ ತಾನೇ ಕಲ್ಪನೆ ಮಾಡ್ಯಾನ ಮಂಡ ಮರದೊಳಗ. ಮಂಡ ಮರದೊಳಗ ಕಳ್ಳನ ಕಲ್ಪನೆಯನ್ನ ಮಾಡಿ ಭಯಕಂಪನಾದಿಗಳಿಂದ ಕೂಡಿರ್ತಕ್ಕಂಥ ಮನುಷ್ಯ ಏನು ಪ್ರಯತ್ನ ಮಾಡಿದರ ಅವಂದು ಅವಂದೇನಪ್ಪಾ ಅಂದ್ರೆ ಭಯ ಹೋಗ್ತದ ಅನ್ನುವ ಮಾತನ್ನ ಹೇಳಿ ಅಲ್ಲಿ ಬೇರೆ ದಾರಿನೇ ಇಲ್ಲ. ಏನಂತ ತಿಳ್ಕೊಬೇಕು, ಇವ ಕಳ್ಳಲ್ಲ ಮಂಡ ಮರ ಅಂತ ಯಾವಾಗ ಗೊತ್ತಾಯ್ತು ಆ ಸಮಯದೊಳಗ ಇವನಿಗೆ ಭಯ ನಿವಾರಣೆ ಆಗ್ತದ. ಅದಕ್ಕೆ ಬಿಟ್ರೆ ಬೇರೆ ದಾರಿ ಇಲ್ಲ ಅಂತ ತಿಳ್ಕೊಂಡು ಮ್ಯಾಲೊಂದು ಮಾತು ಬಹಳ ಚಂದ ಹೇಳ್ಯಾರ. ಸೊಡರಿಂದ ವಲ್ಲದೆ ಕೆಡದು ಕತ್ತಲೆ, ಸೊಡರಿಂದ ವಲ್ಲದೆ ಕೆಡದು ಕತ್ತಲೆ ಅಂತೆ ಅದರಂತೆ ಮಡದಿ ಕೇಳ್ ಕೋಟಿ ಸತ್ಕ್ರಿಯೆಯಿಂದ ಕೆಡಲರಿಯದು ಭವಬಂಧವದು ತನ್ನ ನೆರೆದೊಡೆ ಕೆಡಗು ಮಿಂತಿದು ಸಿದ್ಧವು ಹಸಿಯಳೆ. ಅದ್ಭುತವಾದ ಮಾತನ್ನ ಹೇಳಿದ್ರು. ಅದರ ಸಲುವಾಗಿ ನಾವೇನು ಹೇಳ್ತೇವಿ, ನಿಜಗುಣ ಶಿವಗಳ ಅಭಿಪ್ರಾಯ ಯಾಕೆ ಇಷ್ಟೊಂದು ಒತ್ತು ಕೊಟ್ಟಿ ಮಾತನ್ನ ಹೇಳ್ತಾ ಇದಾರ ಅಂದ್ರ, ನಿನಗ್ ಬಂಧನ ಬಂದಿದ್ದೆ ಮರಿವೆಯಿಂದ. ಬಂಧನ ಯಾಕೆ ಬಂತು? ಶಾಸ್ತ್ರ ಏನ್ ಹೇಳ್ತದ? ಬಂಧನಕ್ಕೆ ಕಾರಣ ಎಂದು ಮರಿವೆ. ಮರಿವೆಯಿಂದ ಬಂದಿರುವ ಏನನ್ನ ಮರೆತದ್ದರಿಂದ? ಆತ್ಮನನ್ನ ಮರೆತದ್ದರಿಂದ. ಆತ್ಮನೇ ತಾನಿದ್ದು ಅರಿಯದ ಯಾತಕ್ಕೆ ಹೋದೆ ಭೂತ ಪಂಚಕ ದೇಹವಿದನು ನೆಚ್ಚಿ. ಆತ್ಮನಿಗೆ ಮರೆತೇವಿ, ದೇಹದೊಳಗೆ ಬೆರ್ತೇವಿ. ಮರ್ತರಟ್ ಅನರ್ಥ ಆಯ್ತಿತ್ತೋ ಇಲ್ಲೋ ಗೊತ್ತಿಲ್ಲ, ಬೆರ್ತಿದ್ರ ಸಲುವಾಗಿ ಅನರ್ಥ ಬಹಳ ಆಗ್ಯದ. ದೇಹಕ್ಕೆ ಸಾಕ್ಷಿಯಾದಿ ಮುಕ್ತಾದಿ, ದೇಹದೊಳಗೆ ಬೆರ್ತಿ ಬಂಧನ ಆಗೋಯ್ತು. ಶರೀರ ನಾನಂದಿ ಬಂಧನ. ಆತ್ಮನೇ ಆತ್ಮನೇ ತಾನಿರ್ತು ಅರಿಯದ್ಯಾತಕ್ಕೆ ಹೋದೆ ಭೂತ ಪಂಚಕ ದೇಹವಿದನು ನೆಚ್ಚಿ ಯಾತರಿಂದಲೇ ಬಂದು ಯಮಗಿದು ಜೀವ ಶಿವ ಎಂತೆಂಬ ಭೇದವು ಮಾತು ಮಾತಿಗೆ ಶಬ್ದ ಸೂತಕ ಪಾತಕದೋಳ್ ಮುಳುಗಿ ಕೆಟ್ಟೆ ಏನು ಹೇಳಲಿ ಎನ್ನ ಅಜ್ಞಾನ ದಶವಿದು ನಾನು ನನ್ನನ್ನೇ ಮರೆತೆ. ಈ ಮಾತನ್ನ ಹೇಳಿ ಕೊನೆಗೊಂದು ಮಾತು ಬರೀತಾರೆ ಮಹಾನುಭಾವರು, ತನ್ನ ತಾ ತಿಳಿದ ಮ್ಯಾಲ್ ಇನ್ನೇನಿನ್ನೇನು. ತಾನೇ ಪೃಥ್ವಿ ಅಪ್ಪು ತೇಜ, ತಾನೇ ವಾಯು ಆಕಾಶಾತ್ಮ, ತಾನೇ ಚಂದ್ರ ಸೂರ್ಯ ತಾರೆ, ತಾನೇ ಬ್ರಹ್ಮಾಂಡ ಆದ ಮ್ಯಾಲ್ ಇನ್ನೇನಿನ್ನೇನು. ಅದರ ಸಲುವಾಗಿ ಹೇಳಿದ್ರು ಅವರು, ಯಾರು ಮರೆವಿಯೊಳಗಾದರೋ ಅವಿದ್ಯದ ಕೆಲಸನೇ ಅದ ಭೇದ ಮಾಡಿ ತೋರಿಸೋ. ಭೇದ ರೂಪಾತ್ಮಕವಾದ ಜಗತ್ತು ಎದರ ಕಾರ್ಯ ಅದ ಅಂದ್ರೆ ಮಾಯದ ಕಾರ್ಯ ಅದ. ಇದು ಮಾಯಾ ಪ್ರಪಂಚ, ಇದು ಒಂದು, ಇದು ಮಾಯದ ಕಾರ್ಯ ಅದ. ಎಲ್ಲಿ ತನ ಭೇದದ ಅಲ್ಲಿ ತನ ವ್ಯವಹಾರದ, ಅಲ್ಲಿ ತನ ಗ್ರಹಣ ತ್ಯಾಗದ, ಬೇಕು ಬ್ಯಾಡದ, ಧರ್ಮ ಧರ್ಮದ, ಪುಣ್ಯ ಪಾಪದ. ಪುಣ್ಯ ಪಾಪ ಎಲ್ಲಿ ತನ ಜೀವಂತ ಅದಾವೋ ಅಲ್ಲಿಗೆ ಜನ್ಮ ಮರಣಗಳಾದವು. ಇದು ನಿಯಮದ. ಅದರ ಸಲುವಾಗಿ ಅವರು ಹೇಳಿದರು ಭೇದ ನಿರಾಕರಣ ನಿರೂಪಣೆ ಅಂತ ಅನುಭವ ಸಾರದಾಗ ಎಷ್ಟು ಜಬರ್ದಸ್ತ್ ಬರೆದಿದ್ದಾರೆ ನಿಜಗುಣ ಸೇವೆಗಳು. ತೆಗೆದು ಓದಿ ನೋಡ್ರಿ, ಅಪ್ಪವ್ರ ಟೀಕಾ ತಾತ್ಪರ್ಯ ಬಹಳ ಜಬರ್ದಸ್ತ್ ಬರೆದಿದ್ದಾರೆ. ಅದರ ಸಲುವಾಗಿ ಟೋಟಲಿ ನನ್ನ ಮಾತಿನ ತಾತ್ಪರ್ಯ ಇಷ್ಟೇ. ಪೂಜ್ಯರ ಕಳಕಳಿ, ಪೂಜ್ಯರ ಅಂತರಂಗದ ಅಭಿಪ್ಸೆ, ಯಾವುದನ್ನ ಮರೆತದ್ದರಿಂದ ಈ ಅಪಾರ ದುಃಖ ರೂಪವಾದ ಸಂಸಾರವು ನಮಗೆ ಪ್ರಾಪ್ತವಾಗಿದೆಯೋ ಆ ಆತ್ಮನನ್ನ ಅರಿಯುವ ಸಲುವಾಗಿ ಮುಮುಕ್ಷುಗಳಾಗಿ ಪ್ರಯತ್ನ ಮಾಡ್ರಿ. ಇದಕ್ಕೆ ಬಿಟ್ಟು ಭಾಂಜಗಡ ಮಾಡಿದರ ಮತ್ತಿಟ್ಟು ಮತ್ತಿಟ್ಟು ಬಂಧನ ಬಿಗಿ ಭದ್ರನೇ ಆಗ್ತದೆ ವಿನಃ ಬಂಧನದ ನಿವೃತ್ತಿ ಆಗಂಗಿಲ್ಲ. ಅದರ ಸಲುವಾಗಿ ಅದಕ್ಕೊಂದೇ ದಾರಿ ಜ್ಞಾನ. ಜ್ಞಾನದ ಉಪಾಸಕರಾದ್ರಿ. ಯಾಕಂದ್ರ ಸಿದ್ಧಾರೂಢಪ್ಪನ ಮಠ ಪರಂಪರೆ ಇದು ಜ್ಞಾನದ ಪರಂಪರೆ, ಜ್ಞಾನದ ಪರಂಪರೆ ಇದು. ಸುಮ್ಮನೆ ಏನಾರ ಟೈಮ್ ಪಾಸ್ ಸಲುವಾಗಿ ಅಲ್ಲಿದು ಪ್ರತಿಯೊಂದು ಮಾತು ಅಂತರಂಗದ ಕಣ್ಣನ್ನ ತೆರೆಸ್ತಾವ. ಸಿದ್ಧಾರೂಢಪ್ಪ ಜೀವಿತ ಕಾಲದೊಳಗ ಮೂರ್ ಮೂರ್ ನಾಲ್ಕು ನಾಲ್ಕು ಸಾರಿ ವೇದಾಂತ ಗ್ರಂಥಗಳನ್ನೇ ಉಪದೇಶ ಮಾಡ್ತಿದ್ರಂತೆ. ಶತಾಯುಷ್ಯಗಳವರೆಗೆ ಆರೂಢ ಜ್ಯೋತಿ ಅಪ್ಪನವರು. ನಾನೊಂದು ಪದ್ಯದ ಒಂದು ಒಂದು ಮಾತು ಬರ್ದೀನಿ, ಗ್ರಂಥ ಕಣ್ಣಾದವು ಜಗಕ್ಕೆ. ಅಪ್ಪ, ನೀವು ಬರೆದಿರ್ತಕ್ಕಂಥ ಟೀಕಾ ತಾತ್ಪರ್ಯ ಗ್ರಂಥಗಳು ಸಾಧಕ ಬೋಧಕರಿಗೆ ಕಣ್ಣು ಕೊಟ್ಟು ಹೋಗಿದ್ದೇವು ಗುರುನಾಥ, ನೀನು ವೇದಾಂತದ ಕಣ್ಣು. ನಾವೇನಾರ ಯಾಕೆ ಮಾತಾಡ್ತೇವೆ.